ಥೂ, ಅವ್ನ ಕೈ ಕಾಲು ಸೇದೋಗ, ಅವ್ನು ಬರ್ಬಾರ್ ಬಂದೋಗ, ಅವ್ನು ಯಾಕೆ ಕೊಟ್ಟೋಗ, ಅವ್ನು ತಿಥಿ ಮಾಡ, ಅವ್ನ ಕೈ ಕಾಲು ಸೇದೋಗ. ಹೆಂಗೆ ಹೊಡ್ದ ನೋಡಿ, ಹೆಂಗೆ ಹೊಡ್ದ ನನ್ನ ಮಗಳಿಗೆ. ದರ್ದ ನನ್ನ ಮಗ, ಕಿತ್ತೋದ ನನ್ನ ಮಗ. ಅವ್ನ ಬಾಯಲ್ಲಿ ಮುನ್ನಾಕ ಅವ್ನು ಬರ್ಬಾರ್ ಬಂದೋಗ. ಅವ್ನು ಯಾಕೆ ಆಕ್ಸಿಡೆಂಟ್ ಆಗಿ ಸಾಯಕ್ಕಾಕಿಲ್ವಾ? ಊರಲ್ಲೆಲ್ಲ ಸಾಯ್ತಾರಲ್ಲ ನನ್ನ ಮಗ, ನಿಗದ್ಕೊಳಕ್ಕಾಕಿಲ್ವಾ? ಹೋಗಕ್ಕಾಕಿಲ್ವಾ? ಓದ್ಕೊಂಡು ಹೋಗಕ್ಕಾಕಿಲ್ವಾ ಅವನ್ನ ಹೆಣವ? ಅವ್ನ ಹೆಣವ ನಾಯ್ಗಾಕ ಕತ್ರಸೈ ತುಂಡು ತುಂಡು ಮಾಡಿ ನಾಯ್ಗಾಕ ಅವ್ನ ಬಾಯಲ್ಲಿ ಮುನ್ನಾಕ. ಹೆಂಗೆ ಹೊಡ್ದ ನೋಡಿ, ಹೆಂಗೆ ಹೊಡ್ದಾನೆ. ಕಣ್ಣೊಟ್ಟೆಲ್ಲ ಕೂತ್ಕೊಂಡು ಕೂತ ನನ್ನ ಮುಗಿಗೆ ಬಾಯಿ ಮುನ್ನಾಕ, ಅವ್ನು ಮುನ್ಸತ್ತು ಇಲ್ಲ ಬಾಯಿ ಮುನ್ನಾಕ. ಥೂ, ನಮ್ಮ ಹೊತ್ತಿಗೆ ಮಾತು ಕಟ್ಕೊಂಡು ನನ್ನ ನನ್ನ ಮಗಳು ಬಾಳ್ ನಾನೇ ಬೆಂಕಿ ಮಾಡ್ದಂಗೆ ಆಯ್ತು. ಮುಂಡೆ ಲೋಪರ್ ಮುಂಡೆ ಮಾತು ಕಟ್ಕೊಂಡು.
ಅದಕ್ಕೆ ಹೇಳಿದ್ದು ನಾನು ಇವ್ರು ಕುಟ್ಟಿರಕ್ಕಿಲ್ಲ, ಬಸವರಾಜನ್ ಜೊತೆ ಓಡಾಯ್ತೀನಿ ಅಂತ. ನನ್ನ ಮಾತೇ ಕೇಳಕ್ಕಿಲ್ಲ ನೀನು. ಇನ್ನು ಹೊಡ್ದು ಬಡ್ದು ಸಾಯಿಸ್ಲೇ ಬಿಟ್ಟು ಹಿಂಗೆ ಮಾಡ್ತಾ ಇದೀಯ ನೀನು? ಹೇಳು. ಹೋಗ ಬಾಬಾ, ನಿನ್ನಂತೆ ಬುದ್ಧಿ ಯಾರು ಕಲ್ತಿಲ್ಲ ಕತೆ. ಅಲ್ಲ ನೋಡು, ಈಗ ಎಲ್ಲವೂ ಹೆಂಗೆ ಎಷ್ಟೊಂದು ಮಟ್ಟಿಗೆ ಹೊಡ್ದಾನೆ. ಮಕ ಮುಸುಡಿ ನೋಡಕ್ಕಾಯ್ತದ. ಇಂಥವ್ನ್ ಬೇರೆ ನಾನು ಮದುವೆ ಮಾಡಿ ನರ್ಕಕ್ಕೆ ತಳ್ಬಿಟ್ಟಲ್ಲವ ನೀನು. ಹೆಂಗೋ ಬಸವರಾಜನ್ ಜೊತೆ ಚೆನ್ನಾಗಿರೋನು. ನಾನು ಹಾಸ್ಪಿಟ್ಲಿಂದ ಹೋದ್ಮೇಲೆ ಹೊಂಟೋಯ್ತೀನಿ ಅನ್ಕುಟೆ.
ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ಅದೇನಾಗ ಅಡಿಯ ನೀನು? ನೀನು ಆಡೋದು ಹಂಗೆ, ಅವ್ನು ಆಡೋದು ಹಂಗೆ. ಸುಮ್ ಕೂತ್ಕೋ. ಬಸವರಾಜ ಬಸವರಾಜ ಹೋಗ್ಬಿಡು, ಇಟ್ಕೆ ಬರುವೆ ಅನ್ಕುಟೆ. ನಿನ್ನ ಬಾಯಲ್ಲಿ ಮುನ್ನಾಕ ನಾನು ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ, ಅದೇನು ಬಂದಿರೋದು ಕೇಳು ನಿನಗೆ. ಏನಾದ್ರು ಬಾಸ್ಗೆ ಬಸವರಾಜನ್ ಸುದ್ದಿ ಎತ್ತದ ಅವ್ನ ಮುಂದ್ಗಡೆ?
ಯಾವುದೂ ಇಲ್ಲ, ನಾನು ಯಾಕೆ ತಗೋಗನೆ? ಯಾವ ಸುದ್ದಿನೂ ಹೇಳಿಲ್ಲ, ಏನೂ ಇಲ್ಲ. ಹಿಡ್ಕೊಂಡು ನಾಯಿಗಳು ಹೆಂಗೆ ಹೊಡ್ದ ದರ್ದ ನನ್ನ ಮಗ. ಅವನಂತೂ ಉದ್ಧಾರ ಹಾಕಿಲ್ಲ ಬಿಡು ಈ ಜನ್ಮದಲ್ಲಿ.
ಉತ್ತರ ಆಗ್ದಾನೆ ಹಾಳು ಬಿದ್ದೋಲಿ ನಮ್ಗೆ ಏನು ಮಗ. ಹೇಳ್ತೀನಿ ಕೇಳು ಸಿಯ. ನೋಡೆ, ನೀನು ತಲೆಗೆ ಎಸ್ಕೊಳಕ್ ಹೋಗ್ಬೇಡ ಮಗ, ಆಯ್ತಾ? ನಾನು ಹೇಳ್ದಷ್ಟ ಕೇಳು ನೀನು. ಅವ್ನು ಹೇಗೆ ಬೆಂಕಿ ಅವ್ನು ಹೆಂಗೆ ಬುದ್ಧಿ ಕಲಿಸ್ಬೇಕು, ಹೆಂಗೆ ಅದು ಹಾಕ್ಬೇಕು ನಂಗೆ ಚೆನ್ನಾಗಿ ಗೊತ್ತು. ಆಗ್ತೀನಿ ನಾನು. ಅವ್ನ ಅದಾವ ಹೇಳ್ಬಿಟ್ಟು ಬಂದಿನೋರು ಅವ್ನು ಚೆಂದಾಗಿ ಒಪ್ಸಿವ್ನಿ. ಹೇಳ ಹೇಳ್ತೀನಿ ಅಂದ್ಬಿಟ್ಟು ಸುಮ್ಮನಿರ್ನೆ, ಯಾಕೆ ತಲೆಗೆಡ್ಸ್ಕೊಂಡು? ನಾನು ಹೇಳೋದು ಕೇಳನೆ. ಒಂದಲ್ಲ ಒಂದು ದಿವಸ ಮನೇಲಿ ರಾಣಿಯಾಗ ಮೇರೆ ನೀನೇ ಕಣೆ. ಅವ್ರ ಸುದ್ದಿ ಯಾಕನೆ, ಅವ್ರ ಹಾದಿ ಯಾಕನೆ, ಅವಂದೇನೆ ನಮ್ಮ ಮುತ್ತಿಗೆ ತವಿರೋದು ಬೀಗ ಬಿಗ್ಲಸು. ಅವಳು ಒಬ್ಬಳನ್ನ ಒಳಕಂಡ್ರೆ ಎಲ್ಲ ಸರಿ ಐತೆ. ಸುಮ್ ಕುತ್ಕೊ ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ದಡ್ಡಿ ಹೆಂಗೆ ಆಡ್ಬೇಡ ನೀನು, ದಡ್ಡಿ ಈ ದಡ್ಮದೇವಿ ಹಿಂಗೆ ಆಡ್ಬೇಡ. ಸುಮ್ಮನಿರ್ನೆ. ಹೆಂಗೆ ಮಾಡಬೇಕು, ಏನು ಮುಟ್ಬೇಕು, ಯಾವಾಗ ಎಲ್ಲಿ ಬೀಗ ಹಾಕ್ಬೇಕು, ಯಾವ ಬೀಗ ತೆಗಿಬೇಕು ಎಲ್ಲ ನನ್ನ ಕೈಲದೆ, ನನಗೆ ಗೊತ್ತು. ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನಿರೋದು ಕಲಿ.
ಏನ್ ಸುಮ್ಮನಿದ್ದಾರ ಏನೋ ಕಾಣಕಂತ ಹೋಗವ. ನೋಡವ ಹೆಂಗ್ ಹೊಡ್ದಿದಾನವ, ಮಕ ಮುಸುಡಿ ಏನಾರು ಉಳ್ದಿದ್ದವ? ಹಿಂಗೆ ಹೊಡ್ದು ಬಡ್ದು ಚಿತ್ರ ಹಿಂಸೆ ಕೊಡ್ತಾನಲ್ಲ. ನಾನು ಏನವ ಹಿಂದು ಮುಂದೆ ಅವ್ನ ಋಣ ತಿಂದಿದ್ದಾನವ? ಏನ್ ಮಾಡಿದಾನವ ನಾನು ಅವನಿಗೆ? ಏನ್ ಮಾಡಿದಾನೆ ಹೇಳು.
ಇರ್ಲಿ ಇರ್ಲಿ, ಸುಮ್ಕಿರ್ನೆ, ತಲೆ ಯಾಕೆ ಕೆಡ್ಸ್ಕೊಂಡು ನೀನು? ಅವ್ನು ಹೆಂಗೆ ಅದಾಕ್ಬೇಕು ಅಂತ ಗೊತ್ತು, ಸುಮ್ಮನಿರ್ನೆ. ಆ ನನ್ನ ಮಗನ ಒಂಚೂರು ಆಸ್ತಿ ಪಾಸ್ತಿ ನಮ್ಮ ಕೈಗೆ ಬರಲಿ, ಆಮೇಲಿಂದ ಅವ್ನ ಆಟ ಆಡ್ಸೋದು. ಈಗೇನು ಕಂಡಿದ್ದಿ? ಸುಮ್ಮನಿರು, ಎಲ್ಲ ಒಳ್ಳೇದಕ್ಕೆ ಕತೆ. ಈಗ ನೋಡು, ನಿಮ್ಮ ಮತ್ತೆ ಒತ್ತಿ ಹೊಟ್ಟೆ ಕಂಡ್ಲ ಹತ್ತು ಕೊಡತ್ತ ನೂರು ಕೊಟ್ಲು ದುಡ್ಡ, ಗೊತ್ತಾ? ಈಗ ನೀನು ಹೊಡ್ಸ್ಕೊಂಡಿಲ್ಲ ಅಂದಿದ್ರೆ ದುಡ್ಡು ಬತ್ತಿತ್ನೆ.
ಹೋಗು ಹೋಗು, ದಡ್ಡ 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 ಮಾಡಿದ್ರಂಗೆ ಆಡ್ಬಿಡ ನೀನು. ಅಲ್ಲ ಕಣವ, ನಿಂಗೇನು ಬುದ್ಧಿ ಇಲ್ವ ನಿನಗೆ? ಮಕ ಮುಸುಡನ್ನು ಹೊಡ್ದು ಮೂಲೆ ಕುಣ್ಸೋನೆ. ಇನ್ನೇನು ಇನ್ನೇನು ಇನ್ನು ಯಾಕೆ ದುಡ್ಡು ಕಟ್ಕೊಂಡೇನು? ಏನಿದ್ರು ನಾನು ಇವನ್ ಕುಟ್ಟಿರಕ್ಕಿಲ್ಲ ಕಂದ್ಬಿಡು ನೀನು. ನೀನು ಎಷ್ಟಾರು ಹೇಳು, ನಾನು ಬಸವರಾಜನ ಜೊತೆ ಹೋಯ್ತೀನಿ ನಾನು. ಅವ್ನು ಕೊಟ್ಟು ಹೊಂಟೋಗಿದ್ರು ನಾನು ನೆಮ್ಮದಿಯಾಗಿರೋನು. ನಿನ್ನ ಮಾತು ಕಟ್ಕೊಂಡು ನಾನು ಭಾಳ ತಪ್ಪು ಮಾಡ್ಬಿಟ್ಟೆ.
ಒಯ್ತಾಳೆ, ಏನು ಮಾಡಕ್ ಹೋದಳ ಕಣೆ ಬಸವರಾಜನ ಜೊತೆ? ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದದ್ ನಿನಗೆ? ನಿನ್ನ ಬಾಯಲ್ಲಿ ಮುಣ್ಣಾಕ ನಿನ್ನ ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದ್ ಕಲಿ ನೀನು. ಹೇಳಿದ ಮಾತನ್ನೇ ಹೇಳಿದ್ನ ಹೇಳ್ತಾಳೆ ಹದಿನಾರು ಸತಿಯೇ. ಇನ್ನೊಂದ್ ಸತಿ ಅವನ ಹೆಸರು ನಿನ್ನ ಬಾಯಲ್ಲಿ ಬಂದ್ರೆ ಬಾಯಿ ಕುದಾಕ್ಬಿಡ್ತೀನಿ ನಿನ್ನ ಬಾಯಲ್ಲಿ ಮುಣ್ಣಾಕ.
ಹಾಂ ಮೇಡಮು, ಇಲ್ಲಿ ಮಾದೇವಿ ಅಂತ ಎಲ್ಲಿ ಅಡ್ಮಿಟ್ ಮಾಡಿದರು?
ನೋಡಿ, ಇಲ್ಲಿ ಪಕ್ಕದ ವಾರ್ಡಲ್ಲಿದ್ದಾರೆ ನೋಡಿ.
ಬತ್ತಾನೆ ಬತ್ತಾನೆ ಕಣ್ಣೆ ಮಗ.
ಮಾದೇವಿ, ಹುಷಾರಾಗಿದೆಯಾ?
ಹಾಂ.
ಅಳಿಮಯ್ಯ ಈಗ ಬಂದ ಬಾ. ನೋಡಿ ನೋಡು, ನೀನು ಹೆಂಡ್ತಿ ಪರಿಸ್ಥಿತಿ ಹಂಗಾಗಿದ್ದದು ಅಂತ. ಯಾಕೆ ಹಿಂಗೆಲ್ಲ ಬಡ್ದು ಬಡ್ದು ಚಿತ್ರಹಿಂಸೆ ಕೊಟ್ಟಿಯಪ್ಪ? ಯಾಕೆ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದ.
ಮಾದೇವಿ, ನಾನೇನಷ್ಟು ಜೋರಾಗಿ ಹೊಡೆದ್ನಾ? ಇದೇನು ಈ ಪಾಟಿ ಊದ್ಕೊಂಡದಲ್ಲ ಕಣ್ಣು?
ಹ್ಞೂ, ಕೂತ್ಕೊಂಡದೆ ಮೆತ್ಕೊಡಿದ್ರ ನೀವು ಅಷ್ಟೊಂದು ಜೋರಾಗಿ ಹೊಡೆದ್ಬಿಟ್ಟು.
ಕೂತ್ಕ, ಬಡ್ದು ಹೊಡಿಲ್ಲ ಅಂತೆ, ಗಂಡ ಹೊಡಿದಾನೆ ಇನ್ಯಾರನ್ನೇ ಮಾಡ್ತಾರು? ಇದೊಳ್ಳೆ ಸರಿ ಆಯ್ತಪ್ಪ. ಆ, ಸರಿ, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ. ಹೊಡೆದ್ರೆ ಏನದದು, ಹೊಡೆದ್ರೆ ಒಂದು ಏಟು ತಲೆಗೆಡ್ಸ್ಕೊಬೇಡ ಸುಮ್ಕಿರ್ನೆ. ನಿನ್ನ ಗಂಡನ್ಗಿಂತ ಹೆಚ್ಚಲ್ಲ. ಅದೇನು ಮಾತಾಡ್ಸ್ನೆ, ನಾನು ಕ್ಯಾಂಟೀನ್ಗೆ ಹೋಗ್ಬಿಟ್ಟು ಬರ್ತೀನಿ, ಕಾಪಿ ಕುಡ್ಸಿ ಅಂದಾರೆಲ್ಲ ತತ್ತೀನಿ.
ಅತ್ತೆ, ಇದು ಡಾಕ್ಟ್ರ್ ಯಾಕೆ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ?
ಹ್ಞೂ ಕಣಪ್ಪ, ಅಯ್ಯೋ ಮಕಡೆ ಬಿದ್ಬಿಟ್ಲು, ಹೊಸ್ಲುಗೆ ಕಣ್ ಕೊಟ್ಬಿಟ್ಲು ಅಂತ ಹೇಳ್ದೋ ಕಣಪ್ಪ. ಅದಕ್ಕೆ ರಕ್ತ ಕಮ್ಮಿ ಆಗದೆ ಹೊಸಿಯ ಒಂಚೂರ ಅಡ್ಮಿಟ್ ಮಾಡಿ ಒಂದು ಎರಡು ದಿವಸ ಅಂತಂದ್ರು, ಅದಕ್ಕೆ ಅಡ್ಮಿಟ್ ಮಾಡಿವಿ ಕಣಪ್ಪ. ಹ್ಞೂ ಸರಿ, ಮಾತಾಡ್ತೇರಿ, ನಾನು ಹೋಗ್ಬಿಟ್ಟು ಬರ್ತೀನಿ, ಕ್ಯಾಂಟೀನ್ಗೆ ಹೋಗ್ಬಿಟ್ಟು ಬರ್ತೀನಿ.
ನೋಡು, ನಾನೇನು ಬೇಕು ಅಂತ ಹೊಡಿನಿಲ್ಲ ಮಾದೇವಿ, ತಪ್ಪು ತಿಳ್ಕೊಬೇಡ ನೀನು, ಬೇಜಾರು ಮಾಡ್ಕೊಬೇಡ. ನಾನು ನಾನು ಸುಮ್ಮನೆ ನಂಗೆ ಹೊಡೆದೆ, ನೀನು ಸೌಭಾಗ್ಯನ ಬಗ್ಗೆ ಮಾತಾಡ್ದಲ್ಲ, ಅದಕ್ಕೆ ಕೋಪತ್ಬಿಡ್ತು ನನಗೆ, ಅದಕ್ಕೆ ಹೊಡೆದಿದ್ದು. ಸರಿಯಾ? ಬೇಜಾರು ಮಾಡ್ಕೊಬೇಡ ನಿನ್ನ ದಮಯ. ಹಾಂ, ನನಗೆ ಈಗ ನೀನು ನೋಡ್ರು ಹೊಟ್ಟೋರಿತದೆ, ಈ ಮಟ್ಕಾಗದಲ್ಲ ಕಣ್ಣೆಲ್ಲವ.
ಅಯ್ಯೋ ಬುಡಿ, ನನ್ನ ಹಣೆ ಬರ್ವೆ ಸರಿ ಇಲ್ಲ, ಇನ್ನೇನು ಯಾವ ಕಣ್ ಕಟ್ಕೊಂಡೇನು ಏನು ಕಟ್ಕೊಂಡೇನು ಬುಡಿ, ಬೇಡ ಹೋಗಿ. ನೀವು ಯಾಕೆ ಬಂದ್ರಿ ನೋಡಕ್ಕೆ ನನ್ನ? ಯಾಕೆ ಬಂದ್ರಿ ಹೇಳಿ? ಹೋಗಿ ಹೋಗಿ, ನೀವು ಸೌಭಾಗ್ಯಕ್ಕೆ ಕೊಟ್ರೆ ಚೆನ್ನಾಗಿರಿ. ನನ್ನ ನೋಡಕ್ಕೆ ಬರೋದು ಬೇಡ ನೀವು. ನನ್ನಿಂದ ನಿಮಗೆ ನೆಮ್ಮದಿ ಹಾಳಾಗದೆ, ನೆಮ್ಮದಿ ಇಲ್ದಂಗೆ ಆಗದೆ ಪಾಪ. ಅದು ಯಾಕೆ ನನ್ನಿಂದ ಯಾವ ನೆಮ್ಮದಿನೂ ಹಾಳು ಮಾಡ್ಕೊಳ್ಳೋದು ಬೇಡ ಯಾರುವೆ. ನಾನು ಹಣೆ ಬರ ಇದ್ದಂಗೆ ನಾನು ಅನ್ಭವಿಸ್ಕೊಂಡಿರ್ತೀನಿ. ನನಗೆ ಯಾರು ಯಾರಿಗೂ ನನ್ನ ನೋವು ಕೊಡೋಕ್ಕೆ ಇಷ್ಟ ಇಲ್ಲ ನನಗೆ.
ನೋಡು, ನನಗನ್ನ ನೀನು ಸೌಭಾಗ್ಯನ ಬಗ್ಗೆ ಮಾತಾಡಕ್ಕೆ ನಂಗೆ ಕೋಪತ್ತಿದ್ದು ನನಗೆ.
ನಾನು ಅಕ್ಕನ ಬಗ್ಗೆ ಏನು ಮಾತಾಡ್ಲಿಲ್ಲ. ನೀವೇ ನಾನು ಏನು ಅಂದ್ರೆ ನಾನು ನಾನೇ ನಾನೇ ಬೇರೆ ಥರ ಹೇಳೋದು, ನೀವೇ ಬೇರೆ ಥರ ಅರ್ಥ ಮಾಡ್ಕೊಂಡಿದ್ದು ಅಷ್ಟೇ. ಬುಡಿ ಆಯಿತು, ಚೆನ್ನಾಗಿರೋಗಿ. ನಾನು ಬೇಡ ಅಂದನ ಸೌಭಾಗ್ಯಕ್ಕೂ ಕೂಡ ಚೆನ್ನಾಗಿರ್ಬೇಡ ಅಂತ ಹೆಂಗೋ ನಮ್ಮ ಮನೆ ಬೆಳಕು ಮಾಡ್ತಾಳಲ್ಲ ನಮ್ಮ ಅಕ್ಕ ಅಂತ ನಾನೇ ಎಷ್ಟು ಸಂತೋಷ ಪಟ್ಕೊಂಡು ಮಾವಿನಕಾಯಿ ಸೀಬೆಕಾಯಿ ಎಲ್ಲ ತಗೊಂಡೋಗಿ ತಗೊಂಡೋಗಿ ಕೊಡ್ತೇವ್ನಿ. ನೀವು ನೋಡಿದ್ರೆ ನನ್ನೇ ಕೆಟ್ಟೋಳ್ ಥರ ನೋಡ್ತಿರಲ್ಲ. ಹಂಗಾರೇನು ನಾವೇನು ಮನ್ಸತ್ವ ಇಲ್ವ ನಮಗೆ? ಏನಾರೇ ರೀ ನನ್ನಿಂದ ಆಗ್ಲಿಲ್ಲ, ನಮ್ಮ ಅಕ್ಕನಾರೇ ಮಗ ಎತ್ತಿ ನಮ್ಮ ಮನೆ ಬೆಳಗಿಸ್ತಾವಳಲ್ಲ ಅಂತ ನಾನು ಅಷ್ಟು ಸಂತೋಷ ಪಟ್ಕೊಂಡಿವ್ನಿ. ನೀವು ನೋಡಿದ್ರೆ ನೀವು ನನ್ನೊಳೆ ಒಳ್ಳೆ ದ್ವೇಷಿ ಥರ ನೋಡ್ತಿರಲ್ಲ ನೀವು. ಬೇಡ ಹೋಗಿ, ಬೇಡ ಕತೆ, ಯಾರ ಸವಸನೂ ಬೇಡ ನನಗೆ.
ನೋಡು, ಬೇಜಾರು ಮಾಡ್ಕೊಬೇಡ ನೀನು, ನನಗೆ ಬೇಜಾರಾಯ್ತದೆ ಆಯಿತಾ? ಸುಮ್ಮನಿರು. ಸರಿ, ಅದೇನು ಹಾಸ್ಪಿಟ್ಲದ್ದು ಏನು ಖರ್ಚಾದ ನಾನು ನೋಡ್ಕೊತೀನಿ. ಹ್ಞೂ, ತಪ್ಪಾಯ್ತು ನಂದು, ಇನ್ನೊಂದ್ಸತಿ ನಿನ್ನ ಮೇಲೆ ಕೈ ಮಾಡೋಕ್ಕಿಲ್ಲ. ಹಾಂ, ಹ್ಞೂ, ಸಂಸ್ಬಿಡು ಆಯಿತಾ?
ಅಯ್ಯೋ ಬುಡಿ, ಏನೋ ಯಾವಾಗಲೂ ನನ್ನ ಹಣೆ ಬರ್ವೇ ಸರಿಲ್ಲ. ಅದೇನು ಕರ್ಮಗೆಡಿಯೋ ನಾನು, ಯಾವ ಕರ್ಮ ಮಾಡಿ ಹುಟ್ಟಿದನೋ, ನೆಮ್ಮದಿ ಅನ್ನೋದೇ ನನಗಿಲ್ಲ. ನೀವಾರು ನೆಮ್ಮದಿಯಾಗಿರಿ ಅಕ್ಕನ ಜೊತೆ.
ನೋಡು, ನೀನು ಏನು ಯೋಚನೆ ಮಾಡಬೇಡ ನೀನು, ನಿನ್ಗೆ ಏನು ನಾವೇನು ಮೋಸ ಮಾಡೋಕ್ಕಿಲ್ಲ. ನಿಂಗೆ ಸೇರಬೇಕಾದ ಆಸ್ತಿ ಮನೆ ಬದುಕು ಏನಿರೋದೋ ನಾವು ಕೊಟ್ಟೆ ಕೊಡ್ತೀವಿ ಎರಡು ಭಾಗ, ಸರಿಯಾ? ನೀನು ಏನು ಯೋಚನೆ ಮಾಡಬೇಡ, ನನಗೇನು ಕೈ ಕೊಟ್ಬಿಡ್ತಾರೆ, ನಮಗೇನು ಕೊಡೋಕ್ಕಿಲ್ಲ, ಹಾಗೆ ಹಿಂಗೆ ಅಂತ ಯೋಚನೆ ಮಾಡೋಕೆ ಹೋಗ್ಬೇಡ ನೀನು, ಆಯಿತಾ? ನೀನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನಿಂಗೆ ಸೇರ್ಬೇಕಾದ ಸೇರೇ ಸೇರ್ತದೆ, ನಾವು ಯಾವತ್ತೂ ಮೋಸ ಮಾಡೋಕ್ಕಿಲ್ಲ.
ಸರಿ ಆಯಿತು.
ಹ್ಞೂ, ಏನಾರು ಬೇಕಾ?
ಹ್ಞೂ, ಸೇಬ್ನಣ್ಣು, ಕಿತ್ಲೆಹಣ್ಣು, ಆಮೇಲೆ ಪರಂಗಿ ಹಣ್ಣು ಎಲ್ಲ ತಿನ್ಬೇಕು ಅಂತ ಡಾಕ್ಟ್ರ್ ಹೇಳಾರೆ.
ಸರಿ ಆಯಿತು, ತಗೊಬತ್ತೀನಿ. ಮನೆ ಕಂದಿರು, ಬರ್ತೀನಿ.
ಹ್ಞೂ, ಸರಿ ಆಯಿತು.
ಏನಂದ್ರು ನಿಮಗೆ?
ಹ್ಞೂ, ಎದ್ರಕೊಬಿಟ್ಟನೆ ಕಣವ, ಈ ಪಾಟಿ ಹೊಡ್ದಿನಿಲ್ಲ ಅಂತ ಹೊಟ್ಟೆ ಉರ್ಕತ್ತಿದೆ.
ನೋಡ್ದ, ಸುಮ್ಮನಿರು. ನೀನು ಒಡ್ಸ್ಕೊಂಡಿರೋದು ಒಳ್ಳೇದೇ ಕತೆ. ನೋಡು ಹೆಂಗೆ ಮನ್ಸು ಕರಗ್ತಾ ಇರೋದು ಅವ್ನಿಗೆ ಅಂತ. ಹಾಸ್ಪಿಟ್ಲ್ ಗಂಟ ಬಂದವನಿ ಅಂದರೆ ನಿನ್ನ ಮೇಲೆ ಭಾಳ ಇಷ್ಟ ಆಗದೆ ಅಂತಾನೆ ಅರ್ಥ ಕಣೆ ಮಗ. ನಾನು ಹೇಳೋದು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ನೀನು.
ಅದೇನು ಇಷ್ಟ ಆಗಿದ್ದದ ಏನೋ, ನನಗೊಂದು ಗೊತ್ತಾಗಕ್ಕಿಲ್ಲ ಕಣವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.